ವೀಕ್ಷಕರಿಗೆ ನಮಸ್ಕಾರ. ಹಿಂದಿನ ಒಂದು ಮಹಾಗೌರಿಯ ರೂಪದಲ್ಲಿ ತಾಯಿ ಹೇಗೆ ಶುಂಭ ನಿಶುಂಭರನ್ನು ಸಂಹಾರ ಮಾಡಲು ತನ್ನ ಉಗ್ರ ರೂಪವನ್ನು ರೂಪದಲ್ಲಿ ತೋರಿಸ್ತಾಳೆ ಅನ್ನೋದನ್ನು ಸಂಚಾರ ಮಾಡ್ತಾ ಹಿಮಾಲಯದಲ್ಲಿ ನೋಡಿದ್ವಲ್ಲ ವೀಕ್ಷಕರೇ. ಹಾಗೆ ಓಡಾಡ್ತಾ ಓಡಾಡ್ತಾ ಆ ಹಿಮಾಲಯದ ತಪ್ಪಲಿನಲ್ಲಿ ತನ್ನ ಎಲ್ಲ ರೂಪವನ್ನು ಒಳಗಡೆ ಸೇರಿಸ್ಕೊಳ್ತಾಳೆ. ಆ ನಂತರ ಒಂದು ಅವರು ಶುಂಭ ನಿಶುಂಭರು ಏನಪ್ಪ ಅಂದರೆ ಒಟ್ಟು ಕಾಮುಕರು. ಚೆನ್ನಾಗಿರೋ ಒಂದು ಯಾವುದೇ ವಸ್ತು ಆಗಲಿ, ಸುಂದರವಾಗಿರ್ತಕ್ಕಂಥ ಹೆಣ್ಣು ಅಂದರೆ ಒಟ್ಟು ಹೆಣ್ಣು ಅಂದರೆ ಭೋಗದ ವಸ್ತು. ಈ ಪ್ರಪಂಚದ ಮೇಲೂ ಇದ್ದಾರೆ ಈ ಹೆಣ್ಮಕ್ಳು ಅಂದ್ರೇ ಭೋಗದ ವಸ್ತು. ಆ ಮಗ ಹೆಣ್ಮಕ್ಳು ಇರೋದೇ ಮಕ್ಕಳನ್ನ ಹೆರೋದಕ್ಕೆ, ಆ ಥರ ಬುದ್ಧಿಯವರು ಈಗಲೂ ಇದ್ದಾರೆ. ಹಾಗೆ ಈ ಪ್ರಪಂಚದಲ್ಲಿ ಆ ಸೃಷ್ಟಿ ಮಾಡಿರ್ತಕ್ಕಂಥ ಹೆಣ್ಣು ಗಂಡು ಇವೆರಡೇ ಒಂದು ಸೃಷ್ಟಿಯ ನಿಯಮ. ಇದರಲ್ಲಿ ಸಹ ಒಬ್ರಿಗೊಬ್ಬರಿಗೆ ಕಂಪೇರ್ ಮಾಡ್ಕೊಳೋದಾಗಲಿ, ತುಲನೆ ಮಾಡ್ಕೊಂಡು ನೋಡೋದು ಅಂಥ ಜನನೂ ಇದ್ದಾರೆ. ಹೀಗೆ ಇದರಲ್ಲಿ ನೀನು ಹೆಚ್ಚು ನಾನು ಹೆಚ್ಚು ಅನ್ನೋದು ಅನ್ನೋ ಅಂಥ ಜನನೂ ಇದ್ದಾರೆ. ಆ ಒಂದು ಜಾತಿಗೆ ಸೇರಿದವರು ಈ ಒಂದು ಶುಂಭ ನಿಶುಂಭರು. ಎಲ್ಲದಕ್ಕೂ ನಾವೇ ನಾವೇ ಗ್ರೇಟು, ನಾವೇ ನಮ್ಮ ಹತ್ರ ಪ್ರತಿಯೊಂದು ಈ ಪ್ರಪಂಚದ ಭೋಗ ಭಾಗ್ಯಗಳಲ್ಲಿ ಏನೇನಿದೆಯೋ ಆ ಎಲ್ಲವನ್ನೂ ಅವ್ರ ಹತ್ರ ಇರುತ್ತೆ. ಆಗ ಆ ತಾಯಿ ಏನು ಮಾಡ್ತಾಳೆ, ಇದನ್ನೆಲ್ಲ ತಿಳ್ಕೊಂಡು ತನ್ನ ಒಂದು ಸೌಮ್ಯವಾಗಿ ಚಿಕ್ಕ ಒಂದು ಬಾಲಕಿಯ ಬ ಒಂದು ನವತ ತಾರುಣ್ಯದ ಯುವತಿಯ ರೂಪದಲ್ಲಿ ಆ ಹಿಮಾಲಯದ ತಪ್ಪಲಿನಲ್ಲಿ ಅವರ ರಾಕ್ಷಸರು ಅವರೇನಿರ್ತಾರಲ್ಲ, ರಕ್ತ ಬೀಜಾಸುರ, ಆ ಒಂದು ಕೆಲವೊಂದು ರಾಕ್ಷಸರುಗಳಿಗೆಲ್ಲ ಕಾಣೋದು ಕಾಣೋ ಥರ ಓಡಾಡ್ತಾ ಇರ್ತಾರೆ. ಅವರು ನೋಡ್ತಾರೆ, ಅಯ್ಯೋ ಅವರು ನೋಡಿದವರೇ ಹೋಗ್ತಾರೆ, ವಾ ಎಷ್ಟು ಸುಂದರವಾಗಿರ್ತಕ್ಕಂಥ ತರುಣಿ ಈ ಹಿಮಾಲಯದಲ್ಲಿ ಓಡಾಡ್ತಾ ಇದ್ದಾಳೆ, ಮೊದಲು ಹೋಗ್ಬಿಟ್ಟು ನಮ್ಮ ರಾಕ್ಷಸ ಯಜಮಾನರಿಗೆ ಈ ಸುದ್ದಿ ತುತ್ತು ಮುಟ್ಟಿಸ್ಬೇಕು. ಹೋಗಿ ಹೇಳ್ತಾರೆ, ನಿಮ್ಮ ಅಣ್ಣ ತಮ್ಮನ ಹತ್ರ ಏನೇನೆಲ್ಲ ಇದೆ, ಸುಖ ಭೋಗ ವೈಭೋಗ, ಈ ಒಂದು ವಜ್ರಾಭರಣ ವೈಡೂರ್ಯಗಳು ಎಲ್ಲ ಇದ್ದಾವೆ, ಪ್ರಮುಖವಾಗಿರ್ತಕ್ಕಂಥ ಏನಿದೆ ಪ್ರತಿಯೊಂದು, ಈ ಒಂದು ಹೆಣ್ಣು ಮಾತ್ರ ನಿಮ್ಮಲ್ಲಿ ಇರಬೇಕು, ಇಷ್ಟು ಸುಂದರವಾಗಿದ್ದಾಳೆ, ಆ ಹೆಣ್ಣನ್ನು ನೀವು ಕರ್ಕೊಂಡು ಬನ್ನಿ ಅಂತ ಅವ್ರುಗಳು ಹೇಳ್ತಾರೆ. ಆಗ ನಾವು ಯಾಕೆ ನಾವು ಈಗಲೇ ಏನಕ್ಕೆ, ನಿಮಗಿಂತ ಪ ಇವರು ಅಸಿಸ್ಟೆಂಟ್ಗಳು ಇರ್ತಾರಲ್ಲ ಅವರನ್ನು ಕಳಿಸ್ತಾರೆ ಒಬ್ಬೊಬ್ಬರನ್ನ. ಅವರು ಹೋಗ್ಬಿಟ್ಟು ಆ ತಾಯಿನ ಕೇಳ್ತಾರೆ, ಇಷ್ಟು ಚೆನ್ನಾಗಿದೆಯಾ, ನೀನು ಯಾಕೆ ಇಲ್ಲಿದೆಯಾ, ನಿನಗೆ ಯಾರು ಬೇರೆ ಯಾರು ಇಲ್ವಾ, ಇಂಥ ಕಡೆ ಇರಬಾರ್ದು, ಇಲ್ಲೆಲ್ಲ ತುಂಬ ಕೆಟ್ಟ ಜನಗಳೇ ಜಾಸ್ತಿ ಓಡಾಡ್ತಾರೆ ಅಂತ. ಆಗ ನನಗೆ ಯಾರೂ ಇಲ್ಲ, ನಾನು ಇಲ್ಲಿ ಹೇಳ್ತಲೇ ತನ್ನ ಅವರು, ಆದರೆ ಆ ರಾಕ್ಷಸರಿಗೇನೂ ಗೊತ್ತಾಗಲ್ಲ. ನನ್ನ ಹೆಸರು ಪಾರ್ವತಿ ದೇವಿ, ನನ್ನ ಗಂಡ ಈ ಥರ ಶಿವ ಇದನ್ನೆಲ್ಲ ಕಾಯೋನು ಅಂತಂದೆಲ್ಲ ಹೇಳ್ತಾರೆ. ಆದರೆ ಅವರಿಗೆ ಅಷ್ಟು ಬುದ್ಧಿ ಇರಲ್ಲ, ಅವರು ಮದದಿಂದ ತುಂಬಿರ್ತಾರೆ ಆ ರಾಕ್ಷಸರು. ಆಗ ಎಷ್ಟು ಹೇಳಿದ್ರು ಆ ಅಮ್ಮ ಕೇಳಲ್ಲ. ಆ ತನ್ನ ಪಾಡಿಗೆ ತಾನು ಓಡಾಡಿಕೊಂಡು ಇರ್ತಾಳೆ. ಇವರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಅವರ ಆಕೆಯನ್ನು ನಮ್ಮ ರಾಜರು ಕರೀತಾ ಇದ್ದಾರೆ ಬನ್ನಿ ಅಂತಂದು ಆ ತಾಯಿಯನ್ನು ಕರೀತಾರೆ. ಇಲ್ಲ ಇಲ್ಲ, ನಾನು ನನ್ನ ಜೊತೆ ಯುದ್ಧ ಮಾಡಿ ಯಾರು ಗೆಲ್ತಾರೋ ಅವ್ರ ಜೊತೆ ಬರ್ತೀನಿ ಅಂತ ಹೇಳ್ತಾಳೆ. ಆಗ ಇವ್ರುಗಳು ಒಬ್ಬೊಬ್ಬರನ್ನೇ ಕಳಿಸ್ತಾರಲ್ಲ, ಅವ್ರ ಜೊತೆ ಎಲ್ಲ ಎಲ್ಲರನ್ನೂ ಸಂಹಾರ ಮಾಡ್ತಾಳೆ. ಎಲ್ಲ ದಶಮಹಾವಿದ್ಯೆಗಳನ್ನು ಇದು ಮಾಡಿ ಪ್ರತಿಯೊಬ್ಬರೂ ತನ್ನ ಅರ್ಧಕ್ಕರ್ಧ ಏನು ಪೂರ್ತಿ ಸೈನ್ಯನೇ ಹೊಡೆದಾಕ್ಬಿಡ್ತಾಳೆ ಆ ತಾಯಿ. ಹೀಗೆ ನಾವು ಕಾತ್ಯಾಯನಿ ಕಾತ್ಯಾಯನ ಮಹರ್ಷಿಯ ಆಶ್ರಮದಲ್ಲಿ ಕಾತ್ಯಾಯನಿ ರೂಪದಲ್ಲಿ ಮಹಿಷಾಸುರನ ಸಂಹಾರ ಮಾಡ್ತಾಳೆ. ವಿಷ್ಣುವನ್ನು ಬಳಸಿಕೊಂಡು ಮಧುಕೈಟಭರನ್ನು ಸಂಹಾರ ಮಾಡ್ತಾಳೆ. ಹೀಗೆ ಈ ಒಂದು ಶುಂಭ ನಿಶುಂಭರ ವಧೆ ಮಾಡಲು ಸಹ ಆ ತಾಯಿ ಒಂದು ಜಗನ್ಮಾತೆಯ ಅವತಾರವನ್ನು ಎತ್ತಿ ಎಲ್ಲ ತನ್ನ ಒಂದು ಪ್ರತಿಯೊಂದು ಅವನ ಏನು ಸೈನ್ಯ ಇರುತ್ತಲ್ಲ ಅದನ್ನೆಲ್ಲದನ್ನು ಹೊಡೆದು ಹಾಕ್ಬಿಡ್ತಾಳೆ. ಆಗ ಶುಂಭ ನಿಶುಂಭರು ಬಂದು ನೋಡ್ತಾರೆ ಅವರು, ಆ ಏನಿದು ಈ ಥರ ಎಲ್ಲ ಇದು ಮಾಡಿಬಿಟ್ಟಿದ್ದಾಳೆ ಮಹಾತಾಯಿ, ಇಷ್ಟು ಸುಂದರವಾಗಿದ್ದಾಳೆ ಅಂತೇಳಿ, ಇವಳಲ್ಲಿ ಇಷ್ಟೊಂದು ಶಕ್ತಿ, ಹೆಣ್ಣಿನಲ್ಲಿ ಇಷ್ಟು, ಅವ್ರಿಗೆ ಹೆಣ್ಣು ಅಂದರೆ ಒಟ್ಟು ಭೋಗದ ವಸ್ತು ಅಷ್ಟೇ, ಇವಳಿಗೆ ಇಷ್ಟೊಂದು ಶಕ್ತಿ ಇದೆಯಾ ಅಂತ. ಆಗ ಆ ತಾಯಿ ಒಂದು ಅಷ್ಟಮಿ, ನವಮಿ, ಈ ಒಂದು ದುರ್ಗಾಷ್ಟಮಿಯ ಈ ಒಂದು ಮೂರು ಕೊನೆಯ ಮೂರು ದಿನಗಳಲ್ಲಿ ನೋಡಿ ನಾವು ದುರ್ಗಾ ಸಪ್ತಶತಿ ಆಗಲಿ ಒಂದು ದೇವಿ ಮಹಾತ್ಮೆಯಲ್ಲಿ ಈ ರಾಕ್ಷಸರ ಸಂಹಾರದನ್ನು ಒಂದು ಜಗನ್ಮಾತೆಯ ಅವತಾರದಲ್ಲಿ ನಾವು ಓದಲೇಬೇಕು ಅಥವಾ ಯಾರೋ ಹೇಳೋದನ್ನು ಕೇಳಲೇಬೇಕು. ಅದರಿಂದ ಇವತ್ತಿನ ಸಿದ್ಧಿದಾತ್ರಿಯ ಏನಿರುತ್ತಲ್ಲ ಸಿದ್ಧಿ ಗಳಿಸ್ಕೊಳ್ತೀವಿ. ಆ ಸಿದ್ಧಿಗಳಲ್ಲಿ ಅಣಿಮಾ ಸಿದ್ಧಿ, ಲಘಿಮಾ ಸಿದ್ಧಿ ಅಂತ ನಾವು ದೇವಿ ಖಡ್ಗಮಾಲದಲ್ಲಿ ಓದ್ತೀವಿ ನೋಡಿ. ಆ ಒಂದು ಸಿದ್ಧಿ ಬೇರೆ ಬೇರೆ ಪೂಜೆ ಮಾಡಿ ಅದು ಬೇರೆ. ಈ ಒಂದು ನವರಾತ್ರಿಯ ಕಾಲದಲ್ಲಿ ನಾವು ಸಿದ್ಧಿ ಮಾಡ್ಕೊಳ್ತಕ್ಕಂಥ ವಿಶೇಷವಾದ ನಮಗೆ ಏನು ಬೇಕೋ ಅದನ್ನು ರೂಢಿಯಲ್ಲಿ ತಂದುಕೊಳ್ಳೋದು, ಸಿದ್ಧ ಮಾಡ್ಕೊಳ್ಳೋದಕ್ಕೆ ಈ ಸಿದ್ಧಿದಾತ್ರಿಯನ್ನು ನಾವು ಪೂಜೆ ಮಾಡಬೇಕು. ಆನಂತರ ಅಮ್ಮ ಆ ರಕ್ತ ಬೀಜಾಸುರನ ವಧೆ, ಅವನು ಆ ರಕ್ತ ಒಂದು ಹನಿ ನೆಲಕ್ಕೆ ಬಿದ್ದರೆ ಸಾವಿರಾರು ಜನ ಉಟ್ಕೊಳ್ತಾ ಇರ್ತಾರೆ ಅಂಥವನನ್ನು. ಅದಕ್ಕೆ ಇದು ಈಗೆಲ್ಲ ಆಗಲ್ಲ ಅಂದು ತನ್ನ ಒಂದು ಆ ಪಾತ್ರೆಯನ್ನು ಹಿಡ್ಕೊಂಡು, ಕಪಾಲ ಪಾತ್ರೆಯನ್ನು ಹಿಡ್ಕೊಂಡು ಏನು ಮಾಡ್ತಾಳೆ, ಆ ರಕ್ತ ಬೀಜಾಸುರನ ಆ ತಲೆಯನ್ನು ಕಡ್ದು ಬಿಟ್ಟು ಆ ರಕ್ತವನ್ನು ಪಾನ ಮಾಡ್ತಾಳೆ. ಆಗ ಆ ತಾಯಿ ವಿರಾಟ ರೂಪವನ್ನು ನೋಡೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಕೆಲವೊಂದು ಚಾನಲ್ಗಳಲ್ಲಿ ತೋರಿಸಿದ್ದಾರೆ ವೀಕ್ಷಕರೇ. ಹೀಗೆ ಈ ಇವ್ರನ್ನೆಲ್ಲ ಕೊಂದಾದಮೇಲೆ ಈ ಶುಂಭ ನಿಶುಂಭರನ್ನು ಸಹ ಅಷ್ಟೇ ದೈತ್ಯ ರೂಪದಲ್ಲಿರ್ತಕ್ಕಂಥ ರಾಕ್ಷಸರನ್ನು ಅಮ್ಮ ಈ ಒಂದು ದುರ್ಗಾಷ್ಟಮಿಯ ದಿನ ಸಾಯಿಸ್ತಾಳೆ. ಅವರನ್ನು ಸಂಹಾರ ಮಾಡಿ ಎಲ್ಲ ದೇವತೆಗಳು ಅಮ್ಮನನ್ನು ಸ್ತುತಿ ಮಾಡಿ ನಾರಾಯಣಿ ಸ್ತುತಿ ಮಾಡ್ತಾರೆ. ಅಮ್ಮನನ್ನು ಸ್ತುತಿ ಮಾಡಿ ಪುಷ್ಪವೃಷ್ಟಿಗರಿತಾರೆ. ಹೀಗೆ ಒಂದು ನಾರಾಯಣನ ಸಹೋದರಿ ಸಹ ಆಗ್ತಾಳೆ ಅಂತ ಸಹ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಹೀಗೆ ಶುಂಭ ನಿಶುಂಭರ ವಧೆಯನ್ನು ಮಾಡ್ತಾಳೆ. ಈಗ ಮೊದಲು ಮಹಿಷಾಸುರನ ವಧೆ ಆಗುತ್ತೆ, ಆಮೇಲೆ ಮಧುಕೈಟಭರ ವಧೆ, ಈ ಶುಂಭ ನಿಶುಂಭರ ಈ ಮೂರು ಒಂದು ಸಂಧಿ ಕಾಲದಲ್ಲಿ ಮಾಡಿರ್ತಕ್ಕಂಥ ಅಮ್ಮನ ವಿಶೇಷವಾದ ಒಂದು ಶಕ್ತಿಯ ರೂಪ ವೀಕ್ಷಕರೇ ಇದು. ಹೀಗೆ ಈ ಸಿದ್ಧಿದಾತ್ರಿಯ ಒಂದು ಯಾವ ರೀತಿ ಇರುತ್ತೆ ಅಮ್ಮನ ಒಂದು ಅವತಾರ, ಈ ನಾರಾಯಣೀಯ ಸ್ವರೂಪ. ಎಲ್ಲ ದೇವತೆಗಳು, ಋಷಿ ಮುನಿಗಳು, ಗಂಧರ್ವರು, ಯಕ್ಷರ ಯಕ್ಷ ಕಿನ್ನರ, ಕಿಂಪುರುಷರು ಎಲ್ಲರೂ ನಾರಾಯಣ ಸ್ತುತಿ ಮಾಡ್ತಾರೆ. ಹಾಗೆ ಇವತ್ತಿನ ದಿನ ನಾವು ಜಪ ಮಾಡ್ತಕ್ಕಂಥ ಮಂತ್ರ ಸಿದ್ಧ ಗಂಧರ್ವ ಯಶಾದ್ಯೈ ಅಸುರೈ ರಮರೈ ಸೀತಾಮನ ಸದಾ ಭೂಯೋತ್ ಸಿದ್ಧಿದ ಸಿದ್ಧದಾಯಿನಿ ಅಂತ ಈ ಒಂದು ಮಂತ್ರ ಜಪವನ್ನು ಮಾಡ್ತೀವಿ ವೀಕ್ಷಕರೇ. ಹಾಗೆ ಇಲ್ಲಿ ಅಮ್ಮ ಯಾವ ರೀತಿ ಇದ್ದಾಳೆ ಅಂತಂದರೆ, ಅಮ್ಮನನ್ನು ಇಲ್ಲಿ ಕಮಲದ ಮೇಲೆ ಕೂಡಿಸಿದ್ದಾರೆ ವೀಕ್ಷಕರೇ. ಹಾಗೆ ನಾರಾಯಣನ ಸಹೋದರಿ ಗದೆ ಇದೆ, ಶಂಖ, ಚಕ್ರ. ಇಲ್ಲಿ ನಾವು ಅಮ್ಮನನ್ನು ನಾವು ನೈವೇದ್ಯಕ್ಕೆ ನಾವು ಪಾಯಸವನ್ನು ಬಳಸ್ತೀವಿ ವೀಕ್ಷಕರೇ. ಈ ಒಂದು ಸಿದ್ಧಿದಾತ್ರಿಯ ಒಂದು ಒಂದು ಕತೆ ಅಂತಲೇ ಹೇಳ್ಬೋದು. ಕೊನೆಯ ಮೂರು ವಿಕಲ್ಪಗಳು ಅಮ್ಮನ ಒಂದು ಈ ಸಿದ್ಧಿದಾತ್ರಿಯ ಒಂದು ಕಥೆಯನ್ನು ಕೇಳಿದ್ದೀವಲ್ಲ ವೀಕ್ಷಕರೇ. ಹಾಗೆ ಇವತ್ತಿನ ಒಂದು ರೂಪದಲ್ಲಿ ನಾವು ಅಮ್ಮನನ್ನು ಧ್ಯಾನ ಮಾಡ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತೀನಿ ವೀಕ್ಷಕರೇ. ಮುಂದಿನ ವಿಜಯದಶಮಿಯ ವಿಜಯದ ದಿವಸದ ಆರಾಧನೆಯನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ವೀಕ್ಷಕರೇ. ಧನ್ಯವಾದಗಳು.